ಡಿಸಿಸಿ ಬ್ಯಾಂಕ್ ಚುನಾವಣಾ ಪೈಪೋಟಿಗೆ ಸಂಬಂಧಪಟ್ಟಂತೆ ಬಾಲಚಂದ್ರ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಈ ರೀತಿಯ ಪೈಪೋಟಿ ಇರಬಾರದು ಅಂತ ಹೇಳಿದ್ದಾರೆ. ಹೌದು, ಡಿಸಿಸಿ ಬ್ಯಾಂಕ್ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಇಲ್ಲಿ ಉಂಟಾಗುವಂತಹ ರಾಜಕೀಯಕ್ಕೆ ಬಾಲಚಂದ್ರ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಅನ್ನೋದಿರಬಾರದು, ಆದರೆ ಜಿಲ್ಲೆಯಲ್ಲಿ ಈ ರಾಜಕಾರಣ ಎಲ್ಲವನ್ನ ಕೆಡಿಸ್ತಾ ಇದೆ. ರಮೇಶ್ ಕತ್ತಿಗೆ ಸಮಾಧಾನದಿಂದ ಉತ್ತರವನ್ನು ನೀಡ್ತೇವೆ. ಹುಕ್ಕೇರಿ, ಕಿತ್ತೂರು, ರಾಮದುರ್ಗದಲ್ಲಿ ಇದು ಹೆಚ್ಚಾಗಿದೆ. ಬೆಳಗಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಯಾರ ಮೇಲೆ ಪ್ರೀತಿ ಇರುತ್ತೆ ಅವ್ರು ಗೆಲ್ತಾರೆ. ರಮೇಶ್ ಕತ್ತಿ ಚುನಾವಣಾ ಭಾಷಣದಲ್ಲಿ ಕೊಟ್ಟಿರುವಂತಹ ಕೆಲವೊಂದು ಹೇಳಿಕೆಗೆ ಸಂಬಂಧಪಟ್ಟಂತೆ ಕೂಡ ಅವರ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ ಅಂತ ಕೂಡ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ. ಅವರಿಗೆ ಹುಕ್ಕೇರಿ ಮತ್ತು ಸಂಕೇಶ್ವರಕ್ಕೆ ಹೋಗೇ ಉತ್ತರವನ್ನು ಕೊಡ್ತೀನಿ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ.
ಇರಬಾರ್ದಂತೀವಿ. ಹಿಂಗೆಲ್ಲ ರಾಜಕಾರಣ ಬಂದ ಕೆಡ ಈ ಹುಕ್ಕೇರಿ ಆತು, ಮತ್ತೊಂದು ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು.
ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಮಾತಾಡೋ ಹಕ್ಕಿದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ.
ಎಲ್ಲಾನು ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಅವ್ರು ಗೆಲ್ತಾರೆ. ಆ ಪ್ರಶ್ನೆ ಇದ್ರೆ ಅದ್ ನಿಧಿ ಬರವತ್ತ ಏನ್ ಹಂಗಾಗಿ ನಿನ್ನೆ ಈಗ Belagavi D C C bank ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ, ಎಲ್ಲಾ ಕಡೆ ನಡೆದಿದೆ. ನೋಡ್ರಿ, ಈಗ ಅಕ್ಟೋಬರ್ ನಾಲ್ಕರಿಂದ ನಾಮಿನೇಷನ್ ಶುರು ಆಗ್ತೈತ್ರಿ. ಎಷ್ಟು ಸಾಧ್ಯ ಆಕೈತಿ ಅನ್ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀರಿ. ಅದ್ರ ನಿಮ್ ಮುಖಾಂತರ ನಾ ಹೇಳ್ತೀನಿ, ಬಹುಮತ್ ನಾವ್ ಮಾಡ್ಕೋತೀವ್ರಿ. ನಮಗ ಬಹುಮತಕ್ಕೆ ಬರೇ ಒಂಬತ್ ಸೀಟ್ ಗೆದ್ರೆ ಡಿ ಆರ್ ಓಟ್ ಒಂದ್ ಹತ್ತು ನಾವು ಬಹುಮತ್ ಮಾಡ್ಬೋದು. ಆದ್ರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಎಲ್ಲ ಆ ತರ ಪ್ಲಾನ್ ಮಾಡಿದ್ವಿ. ಮೂರ್ ತಿಂಗಳು ವರ್ಕ್ ಮಾಡ್ತೀವಿ. ಹನ್ನೆರಡು ಗೆದ್ದು ಬಹುಮತ್ ಮಾಡಿ ಡಿ ಸಿ ಸಿ ಬ್ಯಾಂಕ್ ನಮ್ ಕಬ್ಜಾ ಅಂತ ದೇವರ ಆಶೀರ್ವಾದ ರೈತರ ಆಶೀರ್ವಾದ ಬರ್ತದೆ. ಇಲ್ಲ ಅದ ನೀವ್ ಹೇಳ್ದಂಗ ಈ ಸಲ ಯಾಕೋ ಡಿ ಸಿ ಸಿ ಬ್ಯಾಂಕ್ ಭಾಳ ಆಗ್ಬಾರ್ದಾಯ್ತು. ಮೊದಲ್ನ ಏನಿಲ್ಲ ರೀ, ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಒಂದ್ ಒಂದ್ ಆರೇಳು ಎಂಟು ಜನ ಹಿರಿಯರ್ ಕುಂತು ಅನ್ಅಪೋಸ್ ಮಾಡ್ತಿದ್ರು, ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು. ಈ ಸಲ ಒಟ್ಟ ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ತರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ. ಮತ್ ಈ ತರ ನೋಡ್ರಿ, ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ. ಹಿಂಗೆಲ್ಲ ರಾಜಕಾರಣ ಬಂದ ಕೆಡತೈತಿ. ಈ ಹುಕ್ಕೇರಿ ಆತು, ಮತ್ತೊಂದ್ ಬೆಳವಣಿಗೆ ಕಿತ್ತೂರ, ರಾಮದುರ್ಗ ಯಾವ ಆಗಬಾರ್ದು. ಎಲ್ಲಾರು ಸಮಾಧಾನ ಎಲೆಕ್ಷನ್ ಮಾಡಿ ಯಾರು ಪ್ರೀತಿ ಅವ್ರು ಗೆಲ್ತಾರ, ಆಗ್ಬಾರ್ದಂತ ನನ್ನ ವಿಚಾರ. ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ, ಇದ್ ಬಿಟ್ಟು ಚುನಾವಣೆ ಮಾಡೋಣ ಅಂತ. ಅಂದ್ರ ಈಗ ರಮೇಶ್ ಕತ್ತಿ ಅವ್ರು ಹೇಳಿದಾರೆ, ನನಗೂ ಗಮನಕ್ಕೆ ಬಂದು ನೋಡಿಲ್ರಿ. ಅದಕ್ಕ ಅಮ್ಮಗ ಉತ್ತರ ಕೊಡ್ತೇನೆ ರೀ. ಆದ್ರೆ ಇಲ್ಲಿ ಬೇಡ, ಹುಕ್ಕೇರಿ ಸಂಕೇಶ್ವರದಾಗ ಹೋಗಿರ್ತಲ್ಲ ರೀ ಇನ್ನೊಂದ್ ಎರಡ್ ಮೂರ್ ಅಂದ್ರೆ ನೋಡ್ಕೊಂಡ್ ಸಮಾಧಾನ ಇಲ್ಲ. ನಾವೇನ್ ಯಾರ ಜೋಡಿ ಜಗಳಿಲ್ಲ, ಏನೂ ಇಲ್ಲ ರೀ. ಯಾಕೆ ಡೆಮೋಕ್ರಸಿ ಮಾತಾಡಕ್ ಎಲ್ಲರಿಗೂ ರೈಟ್ಸ್ ಇರ್ತೈತಿ, ಅವರು ಮಾತಾಡ್ತಾರ, ನಾವು ಮಾತಾಡ್ತೇವೆ, ನಾವ್ ಯಾವ ಜಗಳ ಮಾಡೋದಿಲ್ಲ. ಆದ್ರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀವಿ. ಉಳ್ದದ್ದು ಇದ್ದೇ ಇರ್ತೈತಿ ರಾಜಕಾರಣ. ಮತ್ತ ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗ ನಡೀತಾವ್ರಿ. ಎಲ್ಲ ಮಂದಿ ಎಲ್ಲದಕ್ಕೂ ಚಪ್ಪಾಳಿ ಬಿಡ್ತಾವ್ರಿ, ಏನ್ ಮಾಡಕ್ ಆಗುದಿಲ್ಲ. ಸಮಾಧಾನಲೆ ಉತ್ತರ ಅಲ್ಲಿ ಹುಕ್ಕೇರಿ ಸಂಕೇಶ್ವರ ಮಾಡ್ತೀವಿ, ಅವಶ್ಯಕತೆ ಇರೋದ್ ಮಾಡೋದಿಲ್ಲ. ಬಟ್ ಸಮಾಧಾನ ಎಲೆಕ್ಷನ್ ಮಾಡೋಣ. ಪ್ರಶ್ನೆ ಇದ್ರೆ ಅದ್ ನಿಧಿ ಬರವತ್ತ ಏನ್ ಹಂಗಾಗಿ ನಿನ್ನೆ ಈಗ Belagavi D C C bank ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ.